ವಿಷಯ ಏನಪ್ಪ ಅಂತಂದರೆ, ಇವತ್ತಿನ ಈ ವಿಡಿಯೋ ಒಂದು ರೈತರಿಗೆ ಸಂಬಂಧಪಟ್ಟಂಥ ವಿಡಿಯೋ ಆಗಿರುತ್ತದೆ. ಏನು ಹಸುಗಳಿಗೆ ಆಗ್ತಕ್ಕಂಥ ಮೇವನ್ನು ಕತ್ತರಿಸುವಂತಹ ಯಂತ್ರ ಸಬ್ಸಿಡಿ ದರದಲ್ಲಿ ಸಿಗುತ್ತೆ. ಅದನ್ನು ಯಾರ್ಯಾರಿಗೆಲ್ಲ ಸಿಗುತ್ತೆ, ಹೇಗೆ ಅಪ್ಲೈ ಮಾಡಬೇಕು, ಎಷ್ಟು ಸಹಾಯಧನ ಗೌರ್ಮೆಂಟಿಂದ ಸಿಗುತ್ತೆ, ಎಷ್ಟನ್ನು ರೈತರು ಹಾಕಿ ಆ ಮೇವನ್ನು ಕತ್ತರಿಸುವ ಯಂತ್ರವನ್ನು ತೆಗೆದುಕೊಳ್ಬೇಕು ಅಂತೇಳಿ ಈ ಒಂದು ವಿಡಿಯೋದಲ್ಲಿ ವಿವರಣೆಯನ್ನು ನೀಡ್ತೀನಿ. ವಿಡಿಯೋನ ಕೊನೆಯ ತನಕ ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ಮೇವನ್ನು ಕತ್ತರಿಸುವ ಯಂತ್ರಕ್ಕೆ ಸಹಾಯಧನ ಪಡೆಯೋದಕ್ಕೆ ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು ಅಂತೇಳಿ ಏನಾದರೂ ನೋಡೋದಾದರೆ, ಅರ್ಜಿದಾರರ ಹೆಸರಲ್ಲಿ ಕೃಷಿ ಜಮೀನನ್ನು ಹೊಂದಿರಬೇಕು. ಅಂದರೆ ಅರ್ಜಿ ಸಲ್ತಕ್ಕ ಅರ್ಜಿಯನ್ನು ಸಲ್ಲಿಸುವಂಥವರು ಅವರ ಹೆಸರಿನಲ್ಲಿ ಕೃಷಿ ಮಾಡ್ತಕ್ಕಂಥ ಜಮೀನು ಇರಬೇಕು. ಕಳೆದ ಏಳು ವರ್ಷಗಳಲ್ಲಿ ಕೃಷಿ ಯಾಂತ್ರೀಕರಣ ಯೋಜನೆ ಅಡಿಯಲ್ಲಿ ಈ ಯಂತ್ರವನ್ನು ಸಬ್ಸಿಡಿಯಲ್ಲಿ ಪಡೆದಿರಬಾರದು. ಅಂದರೆ ಈ ಏನು ಹಿಂದಿನ ಏಳು ವರ್ಷಗಳ ಅವಧಿಯಲ್ಲಿ ಯಾವುದೇ ಥರದ ಈ ಯಂತ್ರಗಳನ್ನು ಖರೀದಿ ಮಾಡಿರಬಾರ್ದು. ಅರ್ಜಿದಾರರು ಕರ್ನಾಟಕದ ಕಾಯಂ ನಿವಾಸಿಯಾಗಿರಬೇಕು. ಹೈನುಗಾರಿಕೆಯನ್ನು ಮಾಡುತ್ತಿರುವ ರೈತರು ಮಾತ್ರ ಅರ್ಜಿಯನ್ನು ಸಲ್ಲಿಸುವುದಕ್ಕೆ ಅವಕಾಶ ಇರುತ್ತೆ. ಅಂದರೆ ಪಶುಸಂಗೋಪನೆ, ಹೈನುಗಾರಿಕೆ ಮಾಡ್ತಕ್ಕಂಥ, ಹಸುಗಳನ್ನು ಸಾಕ್ತಕ್ಕಂಥ ರೈತರಿಗೆ ಮಾತ್ರ ಈ ಒಂದು ಸಬ್ಸಿಡಿ ಅಪ್ಲೈ ಮಾಡೋದಕ್ಕೆ, ಈ ಒಂದು ಯಂತ್ರವನ್ನು ಪರ್ಚೇಸ್ ಮಾಡೋದಕ್ಕೆ ಅವಕಾಶ ಇರುತ್ತೆ. ಹಾಗಾದರೆ ಈ ಯೋಜನೆಯಡಿ ಸಬ್ಸಿಡಿ ಎಷ್ಟೆಷ್ಟು ಸಿಗುತ್ತೆ, ಯಾವ್ಯಾವ ವರ್ಗದವರಿಗೆ ಎಷ್ಟೆಷ್ಟು ಸಬ್ಸಿಡಿ ಸಿಗುತ್ತೆ, ಎಷ್ಟೆಷ್ಟು ಒಂದು ರೈತರು ಹಾಕಬೇಕಾಗುತ್ತೆ ದುಡ್ಡನ್ನು ಅಂತೇಳಿ ನೋಡೋದಾದರೆ, ಸಾಮಾನ್ಯ ವರ್ಗ ಜನರಲ್ ರೈತರಿಗೆ ಈ ಒಂದು ಮಿಷಿನಿನ ಬೆಲೆ ನಲವತ್ತೊಂಬತ್ತು ಸಾವಿರದ ಐನೂರ ತೊಂಬತ್ನಾಲ್ಕು ರೂಪಾಯಿ ಇರುತ್ತೆ. ಸಹಾಯಧನ ಅಂತೇಳಿ ಹದಿನೈದು ಸಾವಿರದ ನಾನ್ನೂರ ಅರವತ್ತೊಂಬತ್ತು ರೂಪಾಯಿ ಸಿಗುತ್ತೆ. ರೈತರ ಒಂದು ಪರ ಹದ್ ಮೂವತ್ತ್ನಾಲ್ಕು ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ ಈ ಒಂದು ಸಾಮಾನ್ಯ ವರ್ಗದ ರೈತರು ಹಾಕಿ ಈ ಮಿಷನನ್ನು ಖರೀದಿ ಮಾಡಬೇಕಾಗುತ್ತದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಎಸ್ ಸಿ ಎಸ್ ಟಿ ವರ್ಗದ ರೈತರಿಗೆ ಪೂರ್ಣ ದರ ಸೇಮು, ಏನು ಜನರಲ್ಲಿಗಿತ್ತಲ್ಲ ಅದೇ ಥರ ನಲವತ್ತೊಂಬತ್ತು ಸಾವಿರದ ಐನೂರ ನಲವತ್ತೊಂಬತ್ತು ರೂಪಾಯಿ, ಐನೂರ ತೊಂಬತ್ನಾಲ್ಕು ರೂಪಾಯಿ. ಸಹಾಯಧನ ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ. ಪರಿಶಿಷ್ಟ ವರ್ಗ ಮತ್ತು ಪರಿಶಿಷ್ಟ ಜಾತಿಯವರಿಗೆ ಸಹಾಯಧನ ಇಪ್ಪತ್ತೇಳು ಸಾವಿರದ ಎಂಟುನೂರ ನಲವತ್ತ್ನಾಲ್ಕು ಮತ್ತು ರೈತರ ವಂತಿಗೆ ಅಂದರೆ ರೈತರಿಂದ ಆಗ್ತಕ್ಕಂಥ ಕಾಂಟ್ರಿಬ್ಯೂಷನ್ ಇಪ್ಪತ್ತೊಂಬತ್ತು ಇಪ್ಪತ್ತೊಂದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. ಆದರೆ ಇದು ಇದಿಷ್ಟು ಎಷ್ಟು ಸಹಾಯಧನ ಸಿಗುತ್ತೆ, ಯಾರೆಲ್ಲ ಅಪ್ಲೈ ಮಾಡಬೇಕು ಅನ್ನೋದ್ರ ಬಗ್ಗೆ ಆಯಿತು. ಹಾಗಾದರೆ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಮತ್ತು ಅಗತ್ಯ ದಾಖಲಾತಿಗಳು ಏನೇನು ಬೇಕು ಅಂತೇಳಿ ನೋಡೋದಾದರೆ, ಮೇವು ಕತ್ತರಿಸುವ ಯಂತ್ರವನ್ನು ಸಹಾಯಧನದಲ್ಲಿ ಪಡೆಯಲು ಆಸಕ್ತಿ ಹೊಂದಿರುವವರು ಅರ್ಹ ರೈತರು ಅಗತ್ಯ ದಾಖಲೆಗಳನ್ನು ಸಿದ್ಧಪಡಿಸಿಕೊಂಡು ನಿಮ್ಮ ಹೋಬಳಿಯ ರೈತ ಸಂಪರ್ಕ ಕೇಂದ್ರವನ್ನು ಭೇಟಿ ಮಾಡಿ ಅರ್ಜಿ ನಮೂನೆಯನ್ನು ಪಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬೇಕು. ಅಥವಾ ಆನ್ಲೈನ್ ಮೂಲಕ ಕೂಡ ಅರ್ಜಿಯನ್ನು ನೀವು ಡೈರೆಕ್ಟಾಗಿ ಸಲ್ಲಿಸಬೇಕು. ಹಾಗಾದರೆ ಈ ಅರ್ಜಿ ಸಲ್ಲಿಸೋದಕ್ಕೆ ಅಗತ್ಯ ದಾಖಲೆಗಳು ಏನು ಬೇಕು ಅಂತೇಳಿ ನೋಡೋದಾದರೆ, ಅರ್ಜಿದಾರರ ಆಧಾರ್ ಕಾರ್ಡ್ ಬೇಕು, ಬ್ಯಾಂಕ್ ಪಾಸ್ಬುಕ್ ಬೇಕು, ಜಮೀನಿನ ಒಂದು ಪಹಣಿ ಬೇಕು, ಅರ್ಜಿದಾರರ ಫೋಟೋಸ್ ಬೇಕು ಎರಡು, ಅರ್ಜಿದಾರರ ಒಂದು ಬಾಂಡ್ ಪೇಪರು, ಅರ್ಜಿದಾರರ ರೇಷನ್ ಕಾರ್ಡು ಮತ್ತು ಒಂದು ಮೊಬೈಲ್ ನಂಬರು ಇಷ್ಟು ಅವಶ್ಯಕತೆ ಇರುತ್ತೆ. ಈ ಎಲ್ಲವನ್ನು ತೆಗೆದುಕೊಂಡು ರೈತ ಸಂಪರ್ಕ ಕೇಂದ್ರಕ್ಕೆ ಡೈರೆಕ್ಟಾಗಿ ಭೇಟಿ ಮಾಡಿ, ರೈತರ ಸಂಪರ್ಕ ಕೇಂದ್ರಕ್ಕೆ ಡೈರೆಕ್ಟಾಗಿ ಭೇಟಿ ಮಾಡಿ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು ಆಫ್ಲೈನಲ್ಲಿ ಅಥವಾ ಆನ್ಲೈನ್ ಮೂಲಕ ನೀವು ಸಲ್ಲಿಸಬೇಕು ಅಂತಂದವರು ತಕ್ಕಂಥವ್ರು ನಾನು ಒಂದು ಡಿಸ್ಕ್ರಿಪ್ಷನ್ನಲ್ಲಿ ಒಂದು ಲಿಂಕನ್ನು ಮೆನ್ಷನ್ ಮಾಡಿರ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಅದು ಕೃಷಿ ಇಲಾಖೆಯ ಕೆ ಕಿಸಾನ್ ವೆಬ್ಸೈಟನ್ನು ಒಂದು ಪ್ರವೇಶವನ್ನು ಮಾಡುತ್ತೆ. ಅಲ್ಲಿ ಫಾರ್ಮರ್ ಮೆಕಾನಿಸಮ್ ಅಪ್ಲಿಕೇಶನ್ ರಿಜಿಸ್ಟ್ರೇಷನ್, ಕೃಷಿ ಯಾಂತ್ರೀಕರಣ ಅರ್ಜಿ ನೋಂದಣಿ ಅಂತೇಳಿ ಒಂದು I D ಇರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿ ಅದರಲ್ಲಿ ಬರ್ತಕ್ಕಂಥ ಕೆಲವು ಡೀಟೇಲ್ಸ್ಗಳನ್ನು ಫಿಲ್ ಮಾಡಿ ನೀವು ಅರ್ಜಿಯನ್ನು ಭರ್ತಿ ಮಾಡಬೇಕಾಗುತ್ತೆ. ಇದಿಷ್ಟು ಒಂದು ಏನು ಸಬ್ಸಿಡಿ ದರದಲ್ಲಿ ಮೇವು ಕತ್ತರಿಸುವ ಯಂತ್ರವನ್ನು ಪಡೆದುಕೊಳ್ಳತಕ್ಕಂಥ ಒಂದು ಮಾಹಿತಿ.